Good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಲೇಟ್ ಆಯಿತು, ಸೊ ಹಾಗಾಗಿ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಆಗಲಿಲ್ಲ. ಆಫೀಸ್ ಹತ್ರ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಬಂದು ಕರೆಕ್ಟಾಗಿ ಒಂಬತ್ತುವರೆ ಆಗಿದೆ. ಮನೆ ಬಿಟ್ಟಿದ್ದೆ, ಇವತ್ತು ಲೇಟ್ ಆಯಿತು, ಆದರೂ ಟ್ರಾಫಿಕ್ ಇದ್ದಿಲ್ಲ ಅಂತ ಸ್ವಲ್ಪ ಬೇಗ ಬಂದೆ. ಮೊನ್ನೆ ನನ್ನ ಕೊಲೀಗೊಬ್ರು ನನಗೆ ರೈನ್ ಕೋಟ್ ಕೊಟ್ಟಿದ್ರಲ್ಲ, ಸೊ ಅದನ್ನು ನೆನ್ನೆ ನಾನು ಕೊಡೋದು ಮರ್ತೋಗುತ್ತೆ. ಸೊ ಬ್ಯಾಗಲ್ಲಿ ತಂದಿದ್ದೀನಿ, ಕೊಡೋದು ಮರ್ತೋದೆ. ಸೊ ಇವತ್ತು ಕೊಡಬೇಕು, ಹೋಗಿದ ತಕ್ಷಣ ಕೊಟ್ಬಿಡ್ತೀನಿ, ಮತ್ತೆ ಆಮೇಲೆ ಮರ್ತೋಗ್ಬಿಡ್ತೀನಿ ಕೆಲಸ ಟೆನ್ಷನಲ್ಲಿ. ಸೊ ಬನ್ನಿ, ಹೋಗಿದ ತಕ್ಷಣ ಕೊಟ್ಬೇಡ. ಸೊ ಫ್ರೆಂಡ್ಸ್, ರೈನ್ ಕೋಟ್ ಕೊಟ್ಟಿರಲ್ಲ, ಅದನ್ನು ಈಗ ಕೊಡ್ತಾ ಇದ್ದೀನಿ, ವಾಪಸ್ ಮಾಡೋಣ. ನನ್ನ ಫ್ರೆಂಡ್ಗೆ thanks ಹೇಳ್ತಾ, thank you. Welcome. So friends, ಈಗ ಟೀ ಬ್ರೇಕ್ ಆಗಿದೆ, ಹನ್ನೊಂದುವರೆ ಆಗಿದೆ ಟೈಮು. ಸೊ ಹಾಗಾಗಿ ಫುಲ್ಲು ವೆದರ್ ಚಳಿ ಚಳಿ ಥರ ಇದೆ, ಮಳೆ ಬರೋ ಹಾಗಿದೆ. ಸೊ ಹಾಗಾಗಿ ಟೀ ಕಾಫಿ ಏನಾದರೂ ಕುಡ್ಕೊ ಬರೋಣ ಅಂತ ಹೋಗ್ತಿದ್ದೀನಿ. ಬಟ್ ನಾನಂತೂ ಹೋಗಿ ಕುಡಿಯೋದಿಲ್ಲ, ನನ್ನ ಕೊಲೀಗ್ಸ್ ಎಲ್ಲ ಕುಡಿತಾ ಇರ್ತಾರೆ. ಸೊ ಅವ್ರ ಜೊತೆ ಹೋಗಿ ಒಂದು ಸ್ವಲ್ಪ ಇದ್ದು ಬರ್ತೀನಿ. ಬೆಳಗ್ಗೆಯಿಂದ ಕುತ್ಕೊಂಡೇ ಇರ್ತೀವಲ್ಲ ಫ್ರೆಂಡ್ಸ್, ಸೊ ಆಗೋದಿಲ್ಲ ಅಲ್ಲಿ ಕುತ್ಕೊಂಡೇ ಇರೋದಕ್ಕೆ. ಸೊ ಸ್ವಲ್ಪ ಓಡಾಡಿದ್ರೆ ರಿಫ್ರೆಶ್ ಆಗುತ್ತೆ ಅಂತ ಅಲ್ಲಿ ಆಲ್ರೆಡಿ ಒಬ್ರು ಹೋಗ್ತಾ ಇದ್ದಾರೆ, ಇನ್ನು ಮಿಕ್ದವರು ನನ್ನ ಹಿಂದೆ ಬರ್ತಾ ಇದ್ದಾರೆ. ಸೊ ಬನ್ನಿ, ಬೇಗ ಹೋಗಿ ಕೊಂಡು ಬರೋಣ. ಸೊ ಫ್ರೆಂಡ್ಸ್, ಹೇಳ್ದಾಗೆ ನನ್ನ ಕೊಲೀಗ್ಸ್ ಕಾಫಿ ಮತ್ತು ಟೀ ತೊಗೊಂಡಿದ್ರು. ನಾವು ಟೋಟಲ್ ಐದರಿಂದ ಆರು ಜನ ಹೋಗ್ತೀವಿ, ಐದು ಜನ ಹೋಗ್ತೀವಿ. ಸೊ ಅದರಲ್ಲಿ ಇಬ್ಬರು ಮೂವರು ಮಾತ್ರ ತೊಗೊಳ್ತಾರೆ, ಇನ್ನು ಇಬ್ಬರು ಸುಮ್ಮನೆ ಹೋಗಿ ಕೂತ್ಕೊಳ್ತೀವಿ. ಕಾಫಿ ಕುಟ್ಕೊಂಡು ಮನೆಗೆ, ಸಾರಿ ಆಫೀಸಿಗೆ ಬಂದ್ವಿ. ಆಫೀಸಿಗೆ ಬಂದಮೇಲೆ ಲಂಚ್ ಟೈಮ್ ಆಯಿತು. ಸೊ ಹೆಸ್ರು ಕಾಳು ಸಾರು ಮಾಡ್ಕೊಂಡು ಹೋಗಿದ್ದೆ, ಇನ್ನೊಬ್ಬರು ಪಲಾವ್ ತಂದಿದ್ದರು. ಹಾಗೆ ನಾನು ಇನ್ನೊಬ್ಬರು ಕೊಲೀಗ್ ಬಂದುಬಿಟ್ಟು ಅವರು ನೂಡಲ್ಸ್ ಮಾ ತಂದಿದ್ದರು, ಅಂಗಡಿಗೆ ಹೋಗಿ ತಂದಿದ್ದು ನೂಡಲ್ಸು. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡಾದ್ಮೇಲೆ ನಮಗೆ ಒಂದು ಸ್ವಲ್ಪ ಮೀಟಿಂಗ್ ಇತ್ತು. ಇದು ಫಸ್ಟ್ ಟೈಮ್ ನಾನು ಮೀಟಿಂಗ್ ಅಟೆಂಡ್ ಮಾಡ್ತಿರೋದು ಈ ಆಫೀಸಲ್ಲಿ. ಮುಂಚೆ ನಾನು ಕ್ಯಾಡ್ಬರಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೆ. ಕ್ಯಾಡ್ಬರಿ ಚಾಕ್ಲೇಟ್ ಬರುತ್ತಲ್ಲ, ಆ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ತಿಂಗ್ಳಿಗೆ ಒಂದು ಸತಿ ಸ್ಟಾರ್ಟಿಂಗಲ್ಲಿ ಈ ಥರ ಮೀಟಿಂಗ್ ಇರ್ತಿತ್ತು. ಸೊ ಇವತ್ತು ಮೀಟಿಂಗ್ ಅಂದಿದ ತಕ್ಷಣ ನನಗೆ ಅದೇ ನೆನಪಾಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತಿತ್ತು. ಕ್ಯಾಡ್ಬರಿ ಕಂಪ್ನಿಯಲ್ಲಿ ಮಾಡ್ತಿದ್ನಲ್ಲ, ಅಂದರೆ ಚಾಕ್ಲೇಟಲ್ಲಿ ತಿಂಗ್ಳಿಗೆ ಒಂದು ಸತಿ ಸ್ಯಾಂಪಲ್ ಪೀಸ್ ಅಂತ ಕೊಡೋರು. ತುಂಬ ಅಂದರೆ ತುಂಬ ಕೊಡೋರು ಸ್ಯಾಂಪಲ್ ಪೀಸು. ಅದನ್ನು ಕಸ್ಟಮರ್ಗೆ ಕೊಡಬೇಕು ಅಂತ ನಾವು ಅದನ್ನು ತಿನ್ಕೊಳ್ತಾ ಇದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಿಜವಾಗ್ಲೂ ಚೆನ್ನಾಗಿರ್ತಿತ್ತು. ಅದೆಲ್ಲ ನೆನಪಾಯಿತು ಒಂದು ಸತಿ. ಅಂದರೆ ಆ ಆ ಥರ ಕೆಲ್ಸಕ್ಕೆ ಹೋದರೆ ಏನಾಗುತ್ತೆ ಅಂದರೆ ಟೈಮಿಂಗ್ಸ್ ಜಾಸ್ತಿ ಇರುತ್ತೆ, ಟ್ರಾವೆಲಿಂಗ್ಗೆ ಮೇ ಬಿ ಒನ್ ಅವರ್ ಇರುತ್ತೆ, ತುಂಬ ದೂರ ಕೂಡ ಇರುತ್ತೆ. ಬಟ್ ನನಗೆ ಇದು ಹತ್ರ ಆಯಿತು. ಸೊ ಮೀಟಿಂಗಲ್ಲಿ ಏನೇನೋ ಹೇಳ್ತಾಯಿದ್ರು. ಸೊ ಅದನ್ನೆಲ್ಲ ಹಾಗೆ ಬರ್ಕೊಳ್ತಾ ಇದ್ದೆ, ಯಾಕಂದರೆ ಬೇಕಾಗುತ್ತೆ, ನಾವು ಕಸ್ಟಮರ್ಸ್ಗೆ ಎಕ್ಸ್ಪ್ಲೇನ್ ಮಾಡಬೇಕಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಬರ್ಕೊಳ್ತಾ ಇದ್ದೆ. ನನಗೆ ಅರ್ಧಕ್ಕರ್ಧ ಅಷ್ಟೇ ಅರ್ಥ ಆಯಿತು, ಆಮೇಲೆ ಏನೂ ಅರ್ಥ ಆಗಲಿಲ್ಲ. ಅದನ್ನೆಲ್ಲ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡೆ, ಆಮೇಲೆ ಓದಿದ್ರೆ ಅರ್ಥ ಆಗುತ್ತೆ ಅಂತ ನನಗೆ ಒಬ್ಬರು ಹೇಳಿ ಅರ್ಥ ಆಗೋದಕ್ಕಿಂತ ನಾನೇ ಓದಿ ತಿಳ್ಕೊಂಡ್ರೆ ನನಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಸ್ಕ್ರೀನ್ಶಾಟ್ ಮಾಡಿಕೊಂಡೆ, ಏನೇನು ಅರ್ಥ ಆಗಲಿಲ್ವೋ ಅದನ್ನೆಲ್ಲ ಅದನ್ನು ಆಮೇಲೆ ನೋಡಿಕೊಂಡು ಬರ್ಕೊಳ್ತಾ ಇದ್ದೀನಿ. ಸ್ಕ್ರೀನ್ಶಾಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ನೋಡಿ ಬರ್ಕೊಳ್ತಾ ಇದ್ದೀನಿ ಏನೇನು ಅಂದ್ಕೊಂಡು. ಸೊ ಅಲ್ಲಿ ಹಾಗೂ ಹಿಂಗೂ ಮಾಡಿ ಮೀಟಿಂಗೆಲ್ಲ ಮುಗೀತು. ಸೊ ಟೋಟಲ್ ಟೈಮ್ ಬಂದು ನಾಲ್ಕೂವರೆ ಆಗೋಯಿತು. ಟೀ ಕೂಡ ಏನೂ ಮಾಡ್ಕೊಂಡಿರಲಿಲ್ಲ. ಸೊ ತುಂಬ ದಿನ ಆಗಿತ್ತು ಕೆಟಲ್ ಇರಲಿಲ್ಲ ಅಂದ್ಬಿಟ್ಟು ಗ್ರೀನ್ ಟೀ ಕೂಡ ಮಾಡ್ಕೊಳ್ತಾ ಇರಲಿಲ್ಲ. ಸೊ ಫೈನಲಿ ಮೀಟಿಂಗ್ ಮುಗೀತು ಫ್ರೆಂಡ್ಸ್. ಬನ್ನಿ ಮನೆಗೆ ಹೋಗೋಣ, ಟೈಮ್ ಕೂಡ ಆಯಿತು.
ಫ್ರೆಂಡ್ಸ್, ಮೀಟಿಂಗ್ ಇತ್ತು, ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಸೊ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ ಈಗ. ಸೊ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ, ಮಳೆ ಬರೋ ಹಾಗಿದೆ ಲೈಟಾಗೆ. ಬನ್ನಿ ಬೇಗ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ.
ಸೊ ಫ್ರೆಂಡ್ಸ್, ನಾನು ಮನೆಗೆ ಬಂದೆ. ಮನೆಗೆ ಬಂದು ಎರಡು ನಿಮಿಷ ಆದಮೇಲೆ ಮಳೆ ಸ್ಟಾರ್ಟ್ ಆಯಿತು. ಅಬ್ಬಾ ಸದ್ಯ ಮಳೇಲಿ ಹೆಂಗೋ ನೆನೆದಿಲ್ವಲ್ಲ ಅಂದ್ಕೊಂಡು ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದಿದ್ದರು. ಸೊ ಇಬ್ಬರು ಮಳೆಯಲ್ಲಿ ನೆನೆದಿರಲಿಲ್ಲ. ಹೋದ ಸತಿ ನಮ್ಮ ಮನೆಯವರು ಮಳೇಲಿ ನೆನ್ಕೊಂಬಂದಿದ್ರು, ಪಾಪ ಅವರು ಜ್ವರ ಬರೋ ಥರ ಇತ್ತು. ಸೊ ಮನೇಲಿ ಒಂದು ಸ್ವಲ್ಪ ತಿದ್ದಿ ಮಳೆ ನಿಂತವರೆಗೂ ಆಮೇಲೆ ಹೋದರೆ ನೋಡಿ ಈ ಥರ ಗೇಟ್ ಮೇಲೆ ಇದೆ. ಸೊ ಫ್ರೆಂಡ್ಸ್, ಈ ಹುಳದ ಹೆಸರು ಏನು ಅಂತ ಗೊತ್ತಿಲ್ಲ. ಸೊ ಒಬ್ರೊಬ್ರು ಒಂದೊಂದು ಥರ ಹೇಳ್ತಿದ್ದಾರೆ ಕೇಳಿದ್ರೆ. ಸೊ ಅದಕ್ಕೆ ಮೆನ್ಷನ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಈಗ ಗೇಟ್ ತಗೊಂಡು ಹೊರಗಡೆ ಹೋದ್ವಿ. ಎಲ್ಲಿಗೆ ಅಂದರೆ ಸೆಪ್ಟೋದಲ್ಲಿ ಮೊನ್ನೆ ಗಿಫ್ಟ್ ಬಾಕ್ಸ್ ಬಂದಿತ್ತಲ್ಲ, ಅದರಲ್ಲಿ ಬಿರಿಯಾನಿ ಪೇಸ್ಟ್ ಬಂದಿತ್ತು. ಸೊ ಹಾಗಾಗಿ ನಾನ್ ವೆಜ್ ತೊಗೊಂಬರೋಣ ಅಂತ ಹೋಗ್ತಿದ್ವಿ. ಹಾಗೆ ಅಮ್ಮಣಿ ಹೋಟ್ಲಿಗೆ ಹೋಗಬೇಕು ಕಾಯಿ ಒಬ್ಬಟ್ಟು ತರೋಕ್ಕೆ ಅಂತಿದ್ನಲ್ಲ, ಸೊ ಹೋಗಿದ್ವಿ. ಕಾಯಿ ಒಬ್ಬಟ್ಟು ಹಾಗೆ ಬೂಂದಿ ತೊಗೊಂಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಕಾಯಿ ಒಬ್ಬಟ್ಟಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಮನೆಗೆ ಚಿಕನ್ ತೊಗೊಂಬಂದ್ವಿ. ಇದೇ ಇತ್ತಲ್ವ ಇಂಡಿಯಾ ಗೇಟ್ ಬಾಸುಮತಿ ರೈಸ್ದು ಬಿರಿಯಾನಿ ಪೇಸ್ಟ್ ಇತ್ತು. ಸೊ ಅದಕ್ಕೆ ಮಾಡ್ಕೊಳ್ಳೋಣ ಸಿಂಪಲ್ಲಾಗಿ ಅಂತಂದರು. ಅದಕ್ಕೆ ನೀರಿಟ್ಟಿದ್ದೀನಿ ಕಾಯೋದಕ್ಕೆ. ಫಸ್ಟ್ ಅನ್ನಕ್ಕೆ ಇಟ್ಬಿಡೋಣ ಅಂತ ಅಂದ್ಕೊಂಡು ಅಕ್ಕಿ ಇಟ್ಕೊಂಡಿದ್ದೀನಿ. ಅಕ್ಕಿ ತೊಳ್ಕೊಂಡು ಸೈಡಲ್ಲಿ ಅನ್ನ ಅಕ್ಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಆ ಪೇಸ್ಟ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಚಿಕನ್ ಹಾಕಿ ಮಿಕ್ಸ್ ಮಾಡೋದಷ್ಟೇ, ಮ್ಯಾರಿನೇಟ್ ಏನು ಮಾಡೋ ಹಾಗಿಲ್ಲ. ಇದರಲ್ಲೇ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಅದು ಗ್ರೇವಿ ಎಲ್ಲ ಚಿಕನ್ಗೆ ಇಟ್ಕೊಳ್ಳುತ್ತೆ. ಫ್ಲೇವರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನಮಗಂತೂ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಟೈಮ್ ಇದ್ದರೆ ಇದೇ ಪೇಸ್ಟ್ ತರಿಸ್ಕೊಂಡ್ರೆ ಈಸಿಯಾಗಿ ಆಗುತ್ತೆ. ಸೊ ಇದಿಷ್ಟು ಆಗ್ತಿದ್ದಂಗೆ ಅನ್ನ ಕುದಿಯೋಕೆ ಇಟ್ಟಿದ್ನಲ್ವ, ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕ್ಕೊಳ್ತಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಇದೆಲ್ಲ ಹಾಕ್ಕೊಳ್ತಿದ್ದೀನಿ. ಸೊ ಬಿರಿಯಾನಿ ಅಂತೂ ತುಂಬ ಚೆನ್ನಾಗಿತ್ತು, ಹೈದ್ರಾಬಾದ್ ಥರನೇ. ಅಷ್ಟೇ ಬೇಯಿಸ್ಕೊಂಡು ಆ ಗ್ರೇವಿಯಲ್ಲಿ ಅನ್ನ ಎತ್ತಾಕಿ ಅದ್ರ ಮೇಲೆ ಸ್ವಲ್ಪ ತುಪ್ಪ, ಕೊತ್ತಂಬರಿ ಹಾಕಿದ್ರೆ ಇಷ್ಟೇ ದಮ್ ಕಟ್ಟೋದು ಬಿರಿಯಾನಿ. ತುಂಬ ತುಂಬ ಚೆನ್ನಾಗಿತ್ತು, ನೀವು ಟ್ರೈ ಮಾಡಿ. ಸೊ ಊಟ ಎಲ್ಲ ಆದಮೇಲೆ ಕಲ್ಲಂಗಡಿ ಹಣ್ಣಿತ್ತು, ಸೊ ಅದನ್ನು ಕೂಡ ಕಟ್ ಮಾಡಿಕೊಟ್ಟೆ ನಮ್ಮ ಮನೆಯವ್ರಿಗೆ.
ಹಾಯ್ ಫ್ರೆಂಡ್ಸ್, ಇದು ನೆನ್ನೆದೇ ವ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ಸೊ ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕೆ ಆಗಿರಲಿಲ್ಲ, ಯಾಕಂದರೆ ನಂಗೆ ಸ್ವಲ್ಪ ಹುಷಾರಿಲ್ಲ. ಇವತ್ತು ಕೆಲ್ಸಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್, ಸ್ವಲ್ಪ ಹುಷಾರಿರಲಿಲ್ಲ ಅಂತ ಇವತ್ತು ಕೆಲ್ಸಕ್ಕೆ ಹೋಗಲಿಲ್ಲ, ಮನೇಲೇ ಇದ್ದೆ. ಮನೇಲಿದ್ದು ಬೆಳಗ್ಗೆಯಿಂದ ರೆಸ್ಟ್ ಮಾಡಿದೆ, ಸಿಕ್ಕಾಪಟ್ಟೆ ರೆಸ್ಟ್ ಮಾಡಿದೆ. ಪಾಪ ನಮ್ಮ ಮನೆಯವ್ರಿಗೆ ನಾಷ್ಟನೂ ಮಾಡಿಲ್ಲ, ಬಾಕ್ಸು ಮಾಡಲಿಲ್ಲ.
ನಾಷ್ಟ ಬಂದು ನಿನ್ನೆ ಬಿರಿಯಾನಿ ಮಾಡಿದ್ವಲ್ಲ, ಸೊ ಅದನ್ನೇ ತಿನ್ಕೊಂಡು ಅವ್ರು ಹೋದ್ರು. ಪಾಪ ಏನೂ ಕೇಳಲಿಲ್ಲ, ಬಾಕ್ಸ್ ಕೂಡ ಅವ್ರಿಗೆ ಮಾಡಿಕೊಡ್ಲಿಲ್ಲ, ಯಾಕಂದರೆ ನನಗೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಅವ್ರು ಹೊರಗಡೆ ತಿನ್ಕೊತೀನಿ ಅಂತ ಹೋದರು. ನಾನು ಬೆಳಗ್ಗೆ ನಾಷ್ಟನ ಏನು ಮಾಡಿರಲಿಲ್ಲ, ಹೋಳಿಗೆ ತಂದಿದ್ವಲ್ಲ ನಿನ್ನೆ ರಾತ್ರಿ, ಸೊ ಅದನ್ನೇ ಎರಡು ತಿನ್ಕೊಂಡು ಮಲ್ಕೊಂಡೆ. ಒಂದು ಒಂದು ಗಂಟೆಗೆ ಎದ್ದೆ, ಎದ್ದು ಸೊಪ್ಪು ಸಾರು ಅನ್ನ ಮಾಡಿ ತಿನ್ಕೊಂಡು ಈಗ ಸ್ವಲ್ಪ ಸರಿಯಾಗಿದ್ದೀನಿ. ಈಚೆ ಕಡೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸ್, ಸ್ವಲ್ಪ ಗಲೀಜಾಗಿತ್ತು ಅಂತ. ಅಂದರೆ ಕಸ ಎಲ್ಲ ಬರ್ತಿತ್ತಲ್ಲ ಗಾಳಿಗೆ, ಮಳೆಗೆ, ಜೋರು ಮಳೆಗೆ ಕ ಪೇಪರ್ಗಳೆಲ್ಲ ತುಂಬಿಟ್ಟಿರ್ತೀನಿ ಡಸ್ಟ್ಬಿನಲ್ಲಿ. ಸೊ ಅದೆಲ್ಲ ಮನೆ ಮುಂದೆ ಬಂದಿತ್ತು. ಸೊ ಅದನ್ನೆಲ್ಲ ಗುಡ್ಡೆ ಹಾಕಿದ್ದೀನಿ. ಬೆಂಕಿ ಹಾಕ್ತಾ ಇದ್ದಲ್ಲ ಮುಂಚೆ, ಬನ್ನಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಹುಲ್ಲೆಲ್ಲ ಹೆಂಗೆ ಬೆಳ್ಕೊಂಡಿದೆ ಅಂದರೆ ತುಂಬ ಹುಲ್ಲು ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಇದು ಕಸ ಎಲ್ಲ ಗುಡ್ಡೆ ಹಾಕಿದ್ದೀನಿ ಬೆಂಕಿ ಹಾಕಬೇಕು ಅಂತ. ಸೊ ನೋಡಬೇಕು ಏನಾಗುತ್ತೋ. ಆದಷ್ಟು ಎಲ್ಲ ಗುಡ್ಡೆ ಹಾಕಿದ್ದೀನಿ, ಇದ್ದಿದ್ದ ಪೇಪರು ಕಸ ಆದಷ್ಟು ಹುಲ್ಲು ಕೂಡ ಕಿತ್ತಾಕಿದ್ದೀನಿ. ಈ ನಡುವೆ ಒಂದು ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ, ಮನೇಲಿಲ್ಲ, ಅದಕ್ಕೆ ಹುಲ್ಲು ನೋಡಿ ಎಷ್ಟೊಂದು ಬೆಳ್ಕೊಂಡ್ಬಿಟ್ಟಿದೆ. ನಾನಾದರೂ ಇದ್ದಿದ್ರೆ ಅವಾಗವಾಗ ಕಿತ್ತಾಕ್ತಿದ್ದೆ. ಈಗ ನಾನು ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಇದ್ರ ಬಗ್ಗೆ ಗಮನ ಕೊಡೋದಕ್ಕೆ ಆಗ್ತಿಲ್ಲ. ಸೊ ಫ್ರೆಂಡ್ಸ್, ಇದೆಲ್ಲ ಕ್ಲೀನ್ ಮಾಡ್ಸೋಕ್ಕಂತೂ ಆಗಲ್ಲ ನಮ್ಮ ಕೈಲಿ. ಇನ್ನೊಂದು ಸ್ವಲ್ಪ ತಿಂಗಳು ಇಲ್ಲಿ ಇದ್ಬಿಟ್ಟು ಬೇಗ ಆದಷ್ಟು ಬೇಗ ಮನೆ ಖಾಲಿ ಮಾಡೋಣ ಅಂತಿದ್ದೀನಿ. ಇನ್ನೇನು ವರಲಕ್ಷ್ಮಿ ಹಬ್ಬ ಬೇರೆ ಬರ್ತಿದೆ, ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡ್ಸೋಣ ಅಂದ್ಕೊಂಡೆ. ಕ್ಲೀನ್ ಆಗುತ್ತೋ ಇಲ್ವೋ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಮನೆ ಹತ್ರ ಈ ಥರ ಇಟ್ಕೊಂಡು ನನಗೆ ಹಬ್ಬ ಮಾಡೋಕ್ಕೂ ಮನಸ್ಸಿಲ್ಲ, ನೀಟಾಗಿರಬೇಕು ನನಗೆ ಯಾವುದಾದ್ರೂ ಹಬ್ಬ ಮಾಡಬೇಕಾದ್ರೆ. ಸೊ ಇಲ್ಲೆಲ್ಲ ಫುಲ್ಲು ನೋಡಿ ಇಲ್ಲಿ ಬೆಳ್ಕೊಂಡಿದೆ, ಮನೆ ಮುಂದೆ ಎಲ್ಲ ಇದೆ, ಎಲ್ಲ ಇದೆ. ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರು. ಮತ್ತು ನಾನು ನಿಮಗೆ ರೋಡು ಟಾರ್ ಹಾಕ್ಸಿದ ಮೇಲೆ ಇನ್ನೊಂದು ವಿಷಯ ಹೇಳಿದ್ದೆ, ಏನು ಅಂತಂದರೆ,
ರೋಡು ಟಾರ್ ಆಗ್ತಾ ಇರ್ಬೇಕಾದ್ರೆ ನಾನು ಹೇಳಿದ್ನಲ್ವಾ, ಓನರ್ ಬಂದ್ಬಿಟ್ಟು ಪೇಂಟ್ ಮಾಡಿಸ್ಕೊಡ್ತಾರೆ, ಮುಂದೆ ಪೇಂಟ್ ಮಾಡಿಸಿರ್ಲಿಲ್ಲ ಅಂದ್ಬಿಟ್ಟು. ಮುಂಚೆ ನಾವು ಬರೋಕ್ಕಿಂತ ಮುಂಚೆ ಈ ಮನೇಲಿ ಮುಸ್ಲಿಮ್ಸ್ ಅವ್ರು ಇದ್ದಿದ್ದು. ಸೊ ಅವರು ಏನು ಮಾಡಿದ್ರು, ಮುಸ್ಲಿಮ್ಸ್ ಹೆಸರಲ್ಲೆಲ್ಲ ಏನೇನೋ ಗೋಡೆ ಮೇಲೆಲ್ಲ ಬರ್ಸಿದ್ದಾರೆ, ಈಗಲೂ ಅದು ಹಾಗೆ ಇದೆ. ನನ್ನ ಮನೆಗೆ ಬಂದಾಗ ಅಲ್ಲಿಗೂ ಬಟ್ಟೆ ಒಗಿತೀವಲ್ಲ ಬ್ರಷು ಅದೆಲ್ಲ ತೊಗೊಂಡು ಉಜ್ಜಿದ್ದೆ, ಅದು ಹೆಸರು ಹೋಗಲಿಲ್ಲ. ಸೊ ಹಾಗೇ ಇದೆ. ಆ ಥರ ಎಲ್ಲ ಇರಬೇಕಾದ್ರೆ ಹಬ್ಬ ಮಾಡೋದಕ್ಕೆ ನನಗೊಂಥರ ಬೇಜಾರಾಗ್ತಿದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿಗೂ ಪೇಂಟ್ ಮಾಡಿಸ್ಕೊಡ್ತೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಐದಾರು ತಿಂಗಳು ಆಯಿತು ಹತ್ತತ್ರ ನಾವು ಈ ಮನೆಗೆ ಬಂದು, ಇನ್ನೂ ಅವ್ರು ಪೇಂಟ್ ಮಾಡಿಸ್ಕೊಡ್ತಿಲ್ಲ. ಕೇಳಿದ್ರೆ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಇದ್ದಾರೆ, ಬರೀ ಹೊರಗಡೆ ಮಾತ್ರ. ಒಳಗಡೆ ಎಲ್ಲ ಮಾಡಿಸಿ, ಹೊರಗಡೆ ಹೊರಗಡೆ ಏನು ಫುಲ್ಲು ಇಲ್ಲ, ಈ ಕಡೆ ಈ ಕಡೆ ಎರಡೇ ಕಡೆ ಮಾಡಿಸ್ಬೇಕು, ಆ ಕಡೆ ಮಾಡ್ಸೋಕೆ ಆಗೋದಿಲ್ಲ. ಆ ಕಡೆ ಇಟ್ಟಿಗೆಗಳ ಸಮೇತ ಹಾಗೆ ಇದೆ, ಇನ್ನೂ ಅವ್ರು ಸಿಮೆಂಟೆಲ್ಲ ಹಾಕ್ಸಿಲ್ಲ. ಸೊ ಅದನ್ನಾದ್ರೂ ಮಾಡಿಸ್ಕೊಟ್ರೆ ಚೆನ್ನಾಗಿರುತ್ತಲ್ವ, ಕೇಳಿ ಕೇಳಿ ನಮಗೆ ಬೇಜಾರಾಗ್ಬಿಡತ್ತೆ. ಸೊ ಅದೊಂದು ಕಡೆ ಬೇಜಾರಾಯಿತು. ಇದು ಮನೆ ಮುಂದೆ ನೋಡಿದ್ರೆ ಹಿಂಗಿದೆ, ಇದೆಲ್ಲ ಇಟ್ಕೊಂಡು ಹಬ್ಬ ಮಾಡಬೇಕಾ ಬೇಡವಾ ಅಂತ ಪ್ಲ್ಯಾನ್ ಇದೆ ನಮ್ಮದು ಶಿಫ್ಟ್ ಮಾಡೋದು. ಬಟ್ ಈಗ ಈಗಿನ ಪರಿಸ್ಥಿತಿಯಲ್ಲಂತೂ ನಾವು ಮನೆ ಖಾಲಿ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನೊಂದು ಐದಾರು ತಿಂಗಳು ಆದರೂ ಟೈಮ್ ಬೇಕಾಗುತ್ತೆ. ನೋಡೋಣ, ಅಷ್ಟರಲ್ಲಿ ಯಾವುದಾದ್ರೂ ಸಿಕ್ಕಿದ್ರೆ ಏನಾದರೂ ಮಾಡ್ಬೋದು. ಸೊ ಫ್ರೆಂಡ್ಸ್, ಈಗ ಕಸ ಎಲ್ಲ ಗುಡ್ಡೆ ಹಾಕಿದ್ದೀನಲ್ಲ, ಬೆಳಿಗ್ಗೆ ನಮ್ಮ ಮನೆಯವರು ಪೆಟ್ರೋಲ್ ತಕ್ಕೊಟ್ಟು ಹೋದರು ಗಾಡಿಯಿಂದ, ಯಾಕಂದರೆ ಮಳೆ ಎಲ್ಲ ತುಂಬ ಬಿದ್ದಿದೆ, ಬಿದ್ದಿರೋದ್ರಿಂದ ಬೆಂಕಿ ಹತ್ಕೊಳ್ಳುತ್ತೋ ಇಲ್ವೋ ಅಂದ್ಕೊಂಡು ಸೊ ಪೆಟ್ರೋಲ್ ತೆಗ್ ತೆಗೆಸ್ಕೊಂಡೆ ಅವ್ರ ಹತ್ರ ಪೆಟ್ರೋಲ್ ಬೇಕು ಅಂತ ತೆಗ್ದಿಟ್ಬಿಟ್ಟು ಹೋಗಿದ್ದಾರೆ. ಸೊ ಈಗ ಆಮೇಲೆ ಆರು ಗಂಟೆ ಆದಮೇಲೆ ಬೆಂಕಿ ಹಾಕಬೇಕು ಫ್ರೆಂಡ್ಸ್ ನಾನು, ಇಲ್ಲ ಅಂದರೆ ಇಲ್ಲಿ ಅಕ್ಕಪಕ್ಕ ಇರೋರೆಲ್ಲ ನನ್ನ ಮೇಲೆ ಜಗಳಕ್ಕೆ ಬಂದುಬಿಡ್ತಾರೆ. ಸೊ ಅಂದರೆ ಹೊಗೆ ಬರುತ್ತಲ್ಲ, ಹೊಗೆಗೆ ಅವ್ರೂ ಒಂಥರ ಮಾತಾಡ್ತಾರೆ. ಸೊ ಲಾಸ್ಟ್ ಟೈಮ್ ಕೂಡ ಹಾಗೆ ಆಗಿತ್ತು, ಸಂಜೆ ಮೇಲೆ ಹಾಕ್ಕೊಳ್ಳಿ ಅಂತ ಅಂದ್ಕೊಂಡು. ಸೊ ಅದಕ್ಕೋಸ್ಕರ ಸಂಜೆ ಮೇಲೆ ಹಾಕೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ, ಯಾವಾಗ ಬೇಗ ಟೈಮ್ ಆಗುತ್ತೆ ಅಂತ. ನೋಡೋಣ, ಬೇಗ ಕತ್ಲಾಗಿದ್ದ ತಕ್ಷಣ ಬೆಂಕಿ ಹಾಕ್ಬಿಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತು ನಾ ಅಡುಗೆನೂ ಏನು ಮಾಡೋದಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಮಾಡಿದ್ದೀನಿ ಸೊಪ್ಪು ಸಾರು. ನಮ್ಮ ಮನೆಯವ್ರಿಗೆ ಬಂದು ಚಿಕನ್ ಇದೆ, ನೆನ್ನೆ ಬಿರಿಯಾನಿ ಮಾಡಿದ್ರಲ್ಲ, ಅದ್ರ ಜೊತೆ ಚಿಕನ್ ಚಾಪೀಸ್ ಕೂಡ ಮಾಡಿದರು. ಸೊ ಚಿಕನ್ ಚಾಪೀಸ್ ಕೂಡ ಇದೆ, ನೋಡೋಣ ಅವ್ರು ಏನು ತಿಂತಾರೆ ಅಂತ. ಇಷ್ಟ ನನ್ನ ಕೈಲಿ ನಾನು ಅಡುಗೆ ಮಾಡೋಕ್ಕಾಗಲ್ಲ, ಬೇಕಾದ್ರೆ ರೈಸ್ ಇಡ್ತೀನಿ. ಮನೆಯೆಲ್ಲ ಕ್ಲೀನಾಗಿದೆ, ಪಾತ್ರೆ ಕೂಡ ತೊಳೆದಿದ್ದೀನಿ, ಮನೆ ಕಸ ಗುಡಿಸಿ ಮಾಡಿದ್ದೀನಿ, ಒರೆಸಿಲ್ಲ. ಸೊ ಇನ್ನೊಂದು ಎರಡು ಮೂರು ದಿನ ಅಂತೂ ನನ್ನ ಸಾಹಸಕ್ಕೆ ಕೈ ಹಾಕೋದಿಲ್ಲ.
ನಮ್ಮ ಮನೆಯವ್ರು ಕೂಡ ಕೆಲಸದಿಂದ ಬಂದರು. ಸೊ ಮಲ್ಲಿಕ ಮ್ಯಾಂಗೋ ಇತ್ತಲ್ಲ ಆರ್ಡ್ರ್ ಮಾಡಿದ್ದು, ಅವತ್ತಿಂದ ನಾನು ತಿಂದಿರಲಿಲ್ಲ. ಸೊ ಅದು ಕಾಯಾಗಿತ್ತು ಅಂತ ಸೊ ಕಟ್ ಮಾಡಿದೆ, ಒಂದು ಮಾತ್ರ ತಿನ್ನೋಣ ಅಂತ.
ಫ್ರೆಂಡ್ಸ್, ಬುಧವಾರದ್ದು ಮತ್ತು ಗುರುವಾರದ್ದು ಕಂಟಿನ್ಯೂ ವ್ಲಾಗ್ ಮಾಡಿದ್ದೆ, ಯಾಕಂದರೆ ಇವತ್ತು ಗುರುವಾರ ಬಂದು office ಗೆ ಹೋಗಿಲ್ಲ, ರಜೆ ಹಾಕೊಂಡಿದ್ದಲ್ಲ. ಮಂತ್ಲಿ ಒನ್ಸ್ ಸಿಕ್ ಲೀವ್ ಅಂತ ಇರುತ್ತೆ ಫ್ರೆಂಡ್ಸ್, ಅಂದರೆ ತಿಂಗಳಿಗೆ ಒಂದ್ಸತಿ ಹುಷಾರಿಲ್ಲ ಅಂದರೆ ರಜೆ ತೊಗೊಳ್ಬೋದು. ಸೊ ಹಾಗಾಗಿ ನಾನು ಇವತ್ತು ತೊಗೊಂಡಿದ್ದೆ ಆಗಿಲ್ಲ ಅಂತ. ಸೊ ನಾಳೆ ಕೆಲ್ಸಕ್ಕೆ ಹೋಗ್ಬೇಕು. ಇವತ್ತು ಒಂದಿನ ಮನೇಲಿ ಇದ್ದಿದ್ದಕ್ಕೆ ಇರೋಕ್ಕಾಗಲಿಲ್ಲ, ಯಾವಾಗ ಕೆಲ್ಸಕ್ಕೆ ಹೋಗ್ತೀನೋ ಅಂತ ಅನಿಸ್ತಿತ್ತು. ಅಲ್ಲಂತ್ರ ಕಂಫರ್ಟ್ ಆಗಿದೆ ಕೆಲಸ, ಸೊ ಆರಾಮಾಗಿ ಮಾಡ್ಬೋದು. ಸೊ ಬನ್ನಿ ಹೋಗೋಣ. ಇವತ್ತು ಗುರುವಾರದ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೋಡಿದ್ರಲ್ಲ, ಮಧ್ಯಾಹ್ನ ಬಂದು ಸೊಪ್ಪು ಸಾರು ಮತ್ತು ಅನ್ನ ಮಾಡಿದ್ದೆ. ಇವತ್ತು ನಾನು ನಾನ್ ವೆಜ್ ತಿನ್ನೋದಿಲ್ಲ. ಸೊ ಹಾಗಾಗಿ ನಮ್ಮನೆಯವ್ರಿಗೆ ನಿನ್ನೆ ಬಿರಿಯಾನಿ ಜೊತೆಗೆ ಅವರು ಚಿಕನ್ ಚಾಪೀಸ್ ಮಾಡ್ಕೊಂಡಿದ್ರು, ಅದೇ ಇದೆ, ಅದಕ್ಕೂ ರೈಸ್ ಮಾಡಿದ್ದೀನಿ. ಸೊ ಅವರು ಯಾವ್ದು ಬೇಕೋ ತಿನ್ಕೊಳ್ಬೋದು. ಸೊಪ್ಪು ಸಾರು ಇದೆ, ಚಿಕನ್ ಚಾಪೀಸ್ ಇದೆ. ಸೊ ರೈಸ್ ಇಟ್ಟಿದ್ದೀನಿ, ಅವ್ರು ಇನ್ನೇನು ಆನ್ the way ಬರ್ತಿದ್ದಾರೆ. ಸೊ ಅವ್ರು ಬಂದಮೇಲೆ ಅವ್ರಿಗೆ ಊಟ ಹಾಕೊಡ್ತೀನಿ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರ್ಗೆಲ್ಲರಿಗೂ thank you so much.